ವರದಿ Prashant S Nagnuri.
Public network T V Karnataka.
ಆ, ಹುಕ್ಕೇರಿ ತಾಲೂಕಿನ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಅಲ್ಲಿ ಡೆಂಗೂ ಖಚಿತ ಪ್ರಕರಣಗಳು ಕಂಡುಬರುತ್ತಿದ್ದು, ಜನವರಿಯಿಂದ ಇಲ್ಲಿವರೆಗೆ ನಮ್ಮಲ್ಲಿ ಸುಮಾರು ಇಪ್ಪತ್ತೆರಡು ಖಚಿತ ಡೆಂಗೂ ಪ್ರಕರಣಗಳ ಕಂಡುಬಂದಿದ್ದವು. ಅದರಲ್ಲಿಯೂ ಆ, ಸಂಕೇಶ್ವರ್, ನೇರ್ಲಿ, ಕಮತ್ನೂರ್, ಕುರ್ನಿ, ಇಸ್ಲಾಂಪುರ್ ಈ ಗ್ರಾಮಗಳಲ್ಲಿ ಈ ಸದ್ಯ ಖಚಿತ ಪ್ರಕರಣಗಳು ನಮ್ಮಲ್ಲಿ ಕಂಡು ಬಂದವ. ಈ ಒಂದು ಡೆಂಗ್ಯೂ ಪ್ರಕರಣಗಳ ಮುಂಜಾಗ್ರತಾ ಕ್ರಮವಾಗಿ ಆ, ನಮ್ಮ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಆರೋಗ್ಯ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ನಾವು ಮುಂಜಾಗ್ರತಾ ಕ್ರಮವಾಗಿ ಆ, ಈ ಡೆಂಗು ರೋಗ ಹರಡದಂತೆ ನಾವು ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಈ ಇಪ್ಪತ್ತ ಎರಡು ಹದಿನೇಳರಿಂದ ಇಪ್ಪತ್ತೆರಡು ಏನು ಕೇಸ್ಗಳದಾವ, ಇದರಲ್ಲಿ ಆ, ನಿನ್ನೆ ಆ, ಒಂದು ಡೆಂಗು ಶಂಕಿತ, ಅಂದ್ರೆ ಅದು ಪೂರಾ ಪಾಸಿಟಿವ್, ಇನ್ನ ಕಾಸ್ ಆಫ್ ಡೆತ್ ಗೊತ್ತಾಗಿಲ್ಲ. ಒಂದು ಒಬ್ಬ ಹನ್ನೊಂದು ವರ್ಷದ ಬಾಲಕಿ ಆ, ಬಿಮ್ಸ್ ಆಸ್ಪತ್ರೆಯಲ್ಲಿ ಆ, ಚಿಕಿತ್ಸೆ ಪಡೆಯುವಾಗ ಆ, ಮೈತ್ರಾಗಿದ್ದು.
ಯಾವ ಊರು ಸರ್?
ಸಂಕೇಶ್ವರದಲ್ಲಿ.
ಸಂಕೇಶ್ವರ.
ಸಂಕೇಶ್ವರದ ಒಂದು ಅನಂತ ವಿದ್ಯಾನಗರದಲ್ಲಿ. ಆದರೂ ಇನ್ನೂ ಅದು ಡೆಂಗು ಅಂತೇಳಿ ಖಚಿತ ಮಾಹಿತಿ ನಮಗೆ ಜಿಲ್ಲಾಡಳಿತದಿಂದ ಇನ್ನೂ ಕನ್ಫರ್ಮ್ ಆಗಿಲ್ಲ. ಅದು ಆಡಿಟ್ ನಡೀತಾ ಇದೆ. ಆದ್ರೂ ಕೂಡ ನಾವು ಸಂಕೇಶ್ವರ್ ಅನಂತ ವಿದ್ಯಾನಗರ ಆ, ಒಂದು ಎರಡು ಅಂದರೆ ಹದಿನೆಂಟನೇ ವಾರ್ಡ್ನಲ್ಲಿ ಈಗಾಗಲೇ ನಾವು ಅಲ್ಲಿ ಲಾರ್ವಾ ಸರ್ವೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಪಕ್ಕದ ಗ್ರಾಮಗಳಲ್ಲಿ ಆ ಆಶಾ ಕಾರ್ಯಕರ್ತನ ಕರ್ಕೊಂಡು ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿ ಆ, ಲಾರ್ವಾ ಸರ್ವೆ ಕಾರ್ಯಕ್ರಮ, ಅದೇ ರೀತಿ ಅಲ್ಲಿ ಎಷ್ಟು ಜ್ವರದ ಕೇಸ್ಗಳದಾವ ಆ ಎಲ್ಲ ಜ್ವರದ ಕೇಸ್ಗಳನ್ನು ತಪಾಸಣೆಗೆ ನಾವು ಒಳಪಡಿಸ್ತಾ ಇದ್ದೀವಿ. ಅದೇ ರೀತಿ ಆ, ನಗರ ಪುರಸಭೆಗೆ ಮತ್ತು ನಮ್ಮ ಗ್ರಾಮ ಪ್ರ- ಪ್ರದೇಶಗಳಲ್ಲಿ ಎಲ್ಲ ಪಿ ಡಿ ಒಗಳಿಗೆ ನಾವು ಒಂದು ಮೂರು ನಾಲ್ಕು ಸಭೆಗಳನ್ನು ನಡೆಸಿ ಯಾವ ರೀತಿ ಡೆಂಗೂ ಜ್ವರ ಒಬ್ಬರಿಗೆ ಹಬ್ಬದಂತೆ ನಾವು ಆ, ನಮ್ಮ ಗ್ರಾಮಗಳಲ್ಲಿ ಮತ್ತು ಮನೆಗಳಲ್ಲೂ ಕೂಡ ಜನರು ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅವರಿಗೆ ಡೆಂಗು ಬರಬಾರ್ದಂತ ಯಾವ ರೀತಿ ಕ್ರಮ ಕೈಗೊಳ್ಬೇಕಂತ ನಾವು ಅರಿವನ್ನು ಮೂಡಿಸ್ತಾ ಇದ್ದೀವಿ. ಎಲ್ಲ ಕಡೆ ಪ್ಯಾಂಪ್ಲೆಟ್ಗಳನ್ನು ಹಂಚಿದ್ದೀವಿ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಪಿ ಡಿ ಒರಿಗೆ ಮತ್ತು ನಗರ ಪ್ರದೇಶದಲ್ಲಿ ಚೀಫ್ ಆಫೀಸರ್ಗಳಿಗೂ ಕೂಡ ನಾವು ಆ, ಅಲ್ಲಲ್ಲಿ ಅಲ್ಲಿ ಓಣಿಗಳಲ್ಲಿ, ಆ, ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ಲದ ಹಾಗೆ, ಅಂದರೆ ಇವು ಸೊಳ್ಳೆ ಉತ್ಪನ್ನ ಆಗುವಂಥ ತಾಣಗಳು, ಅವನ್ನು ಬರಿದು ಮಾಡಿ ಅಂದ್ರೆ ಖಾಲಿ ಮಾಡ್ಸಕ್ಕೆ ಹೇಳಿದ್ವಿ. ನೀರು ಸರಾಗವಾಗಿ ಹರಿದು ಹೋಗುವಂತ ಮಾಡಿರ್ತೀವಿ. ಅದೇ ರೀತಿ ಮನೆಗಳಲ್ಲಿ ಹೊರಗೆ ಅವರು ನೀರಿನ ತೊಟ್ಟಿಗೆ, ಪ್ಲಾಸ್ಟಿಕ್ ತೊಟ್ಟಿಗಳು, ಕೊಡ ಇಂಥವನ್ನ ನೀರು ಸಂಗ್ರಹ ಮಾಡ್ತಿದ್ದಾರೆ. ಅಲ್ಲಿ ಬಹಳಷ್ಟು ದಿವಸ ನೀರು ಸಂಗ್ರಹ ಮಾಡೋದ್ರಿಂದ ಅಲ್ಲಿ ಲಾರ್ವಾಗಳು ಉತ್ಪನ್ನ ಆಗುವಂಥ ಸಂಭವದಿಂದ ಅವನ್ನೆಲ್ಲ ಮೇಲಿನ ಮೇಲೆ ಖಾಲಿ ಮಾಡಿಸಿ ಅಲ್ಲಿ ಮತ್ತೆ ನೀರು ತುಂಬಿಸುವಂಥ ಕಾರ್ಯಕ್ರಮವನ್ನು ನಮ್ಮ ಆಶಾಗಳ ಮೂಲಕ ನಾವು ಎಲ್ಲ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ ಎಲ್ಲಿ ನೀರು ನಿಂತು ಅಲ್ಲಿ ಲಾರ್ವಾಗಳು ಅದಾವ ಅಲ್ಲಿ ನಾವು ಟೆಮೋಫಾಸ್ ಅಂತ ಒಂದು ಕೆಮಿಕಲ್ ದ್ರಾವಣವನ್ನು ನಮ್ಮ ಆಶಾಗಳ ಮೂಲಕ ಆ ದ್ರಾವಣಗಳನ್ನೆಲ್ಲ ಸಿಂಪಡಿಸ್ತಾ ಇದ್ದೀವಿ. ಅದೇ ಪ್ರದೇಶ ನಗರ ಪ್ರದೇಶಗಳಲ್ಲೂ ಕೂಡ ನಾವು ಆ ಟೆಮೋಫಾಸ್ ದ್ರಾವಣವನ್ನು ಎಲ್ಲ ಕಡೆ ಸಿಂಪಡಿಸಲು ಈಗಾಗಲೇ ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ. ಮತ್ತು ಎಲ್ಲೆಲ್ಲಿ ಸಾಧ್ಯತೆ ಅಲ್ಲಿ ಫಾಗಿಂಗ್ ಮಾಡೋಕ್ಕೂ ನಾವು ಹೇಳಿದ್ದೀವಿ. ಒಟ್ಟಿನಲ್ಲಿ ಒಟ್ಟ ಓಣಿಗಳಲ್ಲಿ, ಊರುಗಳಲ್ಲಿ, ಗ್ರಾಮಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಸ್ವಚ್ಛತೆ ಕಾಪಾಡೋದು ಬಹಳ ಮುಖ್ಯ. ಬರೀ ಆರೋಗ್ಯ ಇಲಾಖೆ ಆಗಲಿ ಅಥವಾ ಸ್ಥಳೀಯ ಆಡಳಿತದ ಜವಾಬ್ದಾರಿ ಅಲ್ಲದೆ ಕೂಡ ಜನರು ಕೂಡ ತಮ್ಮ ಮನೆಯಲ್ಲಿ ಸೊಳ್ಳೆ ಕಚ್ಚಬಾರ್ದ ಹಾಗೆ ಮನೆಯಲ್ಲಿ ಮಚ್ಚರ್ದಾನಿ ಅಥವಾ ನೆಟ್ ಇರ್ಬೋದು, ಮತ್ತು ಆಮೇಲೆ ಈ ನೀರಿನ ತೊಟ್ಟಿಗಳಲ್ಲಿ ನೀರು ಸಂಗ್ರಹ ಆಗಬಾರ್ದಂಗೆ ಅದನ್ನು ಮೇಲಿನ ಮೇಲೆ ಅದನ್ನು ಬರಿದು ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ಕೋಬೇಕು. ಅದೇ ರೀತಿ ನಮ್ಮ ಈ ಸೊಳ್ಳೆ ಬತ್ತಿಗಳನ್ನು ಯೂಸ್ ಮಾಡೋ ಉಪಯೋಗ ಮಾಡ್ಕೋದಿರ್ಬೋದು. ಇದನ್ನೆಲ್ಲ ಆಮೇಲೆ ಯಾವುದೇ ಜ್ವರ ಇದ್ರೂ ಅದನ್ನು ನಿರ್ಲಕ್ಷ್ಯ ಮಾಡದೆ ಅವರು ಕೂಡಲೇ ನಮ್ಮ ಸಮೀಪದ ಆರೋಗ್ಯ ಕೇಂದ್ರಗಳ ಭೇಟಿ ಮಾಡಿಸಿ ಅದು ಡೆಂಗು ಇರ್ಬೋದು ಅಂತೇಳಿ ಒಂದು ಸಂಶಯವಾಗಿ ಅದನ್ನು ಟೆಸ್ಟ್ ಮಾಡಿಸೋದ್ರಿಂದ ನಾವು ಹೆಚ್ಚಿನ ಅನಾಹುತವನ್ನು ತಪ್ಪಿಸ್ಬೋದು. ಅದಕ್ಕೆ ಜನರಿಗೆ ನಾವು ತಿಳಿಸೋಣ ಅಂದರೆ ಯಾವುದೇ ಜ್ವರವನ್ನು ಒಂದು ಹಂಗೆ ಸಿಂಪಲ್ ಸಾದಾ ಜ್ವರ ಅಂತ ತಿಳ್ಕೊಂಡು ಮನೆಯಲ್ಲೇ ಕೂಡಬೇಡ್ರಿ. ಆ ಜ್ವರ ಡೆಂಗು ಇರ್ಬೋದು, ಅದಕ್ಕೆ ನೀವು ಡೆಂಗು ತಪಾಸಣೆ ಒಳಪಟ್ಟು ಅದಕ್ಕೆ ಸಂಬಂಧಿಸಿದಂಥ ಏನೇ ಟ್ರೀಟ್ಮೆಂಟ್ ಇದ್ದರೆ ನಾವು ಕೊಡಲು ಎಲ್ಲ ಸನ್ನದ್ಧರಾಗಿದ್ದೀವಿ. ಮತ್ತು ಎಲ್ಲ ಆಸ್ಪತ್ರೆಗಳಲ್ಲಿ ಅದಕ್ಕೆ ಅವಶ್ಯಕತೆ ಇರುವ ಅವಶ್ಯ ಇರುವಂತಹ ಎಲ್ಲ ಔಷಧಿ ದಾಸ್ತಾನುಗಳನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಮತ್ತು ತಪಾಸು ಮಾಡಲು ಎಲ್ಲ ಕಿಟ್ಗಳನ್ನು ಕೂಡ ನಾವು ಆಸ್ಪತ್ರೆಗಳಲ್ಲಿ ಇಟ್ಟುಕೊಂಡಿದ್ದೀವಿ.
ವೈದ್ಯ
ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಅವಶ್ಯ ಬಿದ್ದರೆ ನಾವು ಅವ್ರನ್ನ ಕಳಿಸಲು ವಾಹನಗಳ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ.
ಸರ್, ಇವಾಗ ಪಾಲಕರಿಗೆ ಡೆಂಗ್ಯೂ ಜ್ವರದ ಲಕ್ಷಣಗಳು ಗೊತ್ತು ಯಾವ ರೀತಿ ಮಾಡ್ಕೋಬೇಕು ಸರ್?
ಡೆಂಗು ಇದು ಫಸ್ಟ್ ಇದು ಜ್ವರ ಬರ್ತದೆ, ಮೈಕೈ ನೋವು ಇದೆ. ಇತ್ತೀಚಿನ ಒಂದು ಪ್ರಕರಣಗಳನ್ನು ನೋಡಿದರೆ ಹೊಟ್ಟೆ ನೋವು ಮತ್ತು ವಾಂತಿ ಬಹಳಷ್ಟು ಜನರಲ್ಲಿ ಕಂಡು ಬರ್ತಾ ಇದೆ ಈಗ ಪಾಸಿಟಿವ್ ಕೇಸ್ ಬಂದಲ್ಲಿ.
ಜಾಸ್ತಿ ಸರಿ ಸರ್,
ಹಂಗೆ ಇದ್ದಾಗ ಕೂಡಲೇ ಅವರು ಸಮೀಪದ ಆರೋಗ್ಯ ಕೇಂದ್ರಗಳಿಗೆ ಹೋಗಿ ಅದನ್ನು ಡೆಂಗು ತಪಾಸಣೆ ಮಾಡಿಸ್ಕೋಬೇಕು. ಅದರಲ್ಲಿ ಟೆಸ್ಟ್ನಲ್ಲಿ ಅದು ಪಾಸಿಟಿವ್ ಬರಲಿ ನೆಗೆಟಿವ್ ಬರಲಿ ಅದರ ಟ್ರೀಟ್ಮೆಂಟನ್ನು ನಾವು ಸ್ಟಾರ್ಟ್ ಮಾಡ್ತೀವಿ. ಮುಂಜಾಗ್ರತಕ್ರಮವಾಗಿ ಜ್ವರ ಬಂದ ಕೂಡಲೇ ಅದನ್ನು ಡೆಂಗ್ಯೂ ಇರ್ಬೋದು ಅಂತ ತಿಳ್ಕೊಂಡೇ ಎಲ್ಲರೂ ಏನು ಮಾಡ್ಬೇಕು, ಜಾಗೃತರಾಗಿ ಅವರು ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಅಲ್ಲಿ ತಪಾಸಣೆ ಮಾಡ್ಕೋಬೇಕು. ಮತ್ತು ಮನೆಯಲ್ಲಿಯೂ ಕೂಡ ಸೊಳ್ಳೆ ಬರಬಾರ್ದು ಹಾಗೆ ನಾವು ಕ್ರಮ ಕೈಗೊಳ್ಳಬೇಕು. ಅದೇ ಹೇಳಿದ ವೈಯಕ್ತಿಕ ಕಾಳಜಿ ಕೂಡ ನಾವು ಮಾಡ್ಕೋಬೇಕು.
ಸರಿ ಸರ್, ಮಾಡ್ಕೋಬೇಕು ಸರ್. ತಾ ಈಗ ಆಸ್ಪತ್ರೆಯಲ್ಲಿ ಸರ ಸಡನ್ಲಿ ಏನಾದರೂ ಸ್ವಲ್ಪ ಜಾಸ್ತಿ ಕೇಸ್ಗಳು ಪತ್ತೆ ಆದರೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಹೇಗಿದೆ ಸರ್?
ಈಗ ನಾವು ತಾಲೂಕಾ ಮತ್ತು ತಾಲೂಕಾ ಆಸ್ಪತ್ರೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಿಗೆ ನಾವು ಸಪ್ರೇಟ್ ಡೆಂಗ್ಯೂ ಪ್ರಕರಣಗಳು ಬಂದಲ್ಲಿ ಅವರನ್ನ ಟ್ರೀಟ್ಮೆಂಟ್ ಚಿಕಿತ್ಸೆ ಕೊಡಲಿಕ್ಕೆ ನಾವು ಸಪ್ರೇಟ್ ಬೆಡ್ಗಳನ್ನು ನಾವು ಗುರುತು ಮಾಡಿ ಇಟ್ಕೊಂಡಿದ್ದೀವಿ. ಅಲ್ಲಿ ನಾವು ನಿರಂತರವಾಗಿ ಆ, ಆ ಪೇಷಂಟ್ಗಳನ್ನು ನೋಡಲಿ ನಮ್ಮ ಸಿಬ್ಬಂದಿಗಳನ್ನು ಕೂಡ ನೇಮಿಸಿದ್ದೀವಿ. ಮತ್ತು ಅವ್ರ ಕಾಲ ಕಾಲಕ್ಕೆ ಅವ್ರಿಗೆ ಯಾವ್ಯಾವ ಆ, ತಪಾಸಣೆ ಮಾಡಬೇಕು ಮತ್ತು ಯಾವ್ಯಾವ ಔಷಧಿ ಚಿಕಿತ್ಸೆಗಳನ್ನು ನೋಡಬೇಕು, ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ.
ಸರ್, ತಾಲೂಕಿನಲ್ಲಿ ಆರೋಗ್ಯ ಉಪ ತಾಲೂಕಿನಲ್ಲಿ ಉಪ ತಾಲೂಕು ಇದು ಆರೋಗ್ಯ ಕೇಂದ್ರಗಳು ಎಷ್ಟು ಅವ ಸರ್? ಅಲ್ಲಿ ಏನು ವ್ಯವಸ್ಥೆ ಮಾಡ್ಕೊಂತಾರೆ?
ನಮ್ಮ ಹಾಂ ನಮ್ಮಲ್ಲಿ ಹದಿನೈದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಎರಡು ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಒಂದು ತಾಲೂಕು ಆಸ್ಪತ್ರೆ ಇದೆ.
ಆಸ್ಪತ್ರೆ ಇದೆ ಸರ್.
ನಾವು ಮುಂಜಾಗ್ರತಾ ಕ್ರಮವಾಗಿ ಎಲ್ಲಿ ಪ್ರಕರಣಗಳು ಅದಾವೆ ಇಲ್ಲ, ಎಲ್ಲ ಕಡೆನೂ ನಾವು ಎಲ್ಲ ಆಶಾಗಳ ಮೂಲಕ, ಸುಮಾರು ನಮ್ಮಲ್ಲಿ ಮುನ್ನೂರ ಮೂವತ್ತೆರಡು ಆಶಾಗಳಿದ್ದಾರೆ. ಪ್ರತಿಯೊಂದು ಊರಲ್ಲಿ ಒಂದು ಸಾವಿರ ಜನಸಂಖ್ಯೆಗೆ ಒಬ್ಬರು ಆಶಾಗಳಿದ್ದಾರೆ. ಅವ್ರಿಗೆ ಈಗಾಗಲೇ ನಾವು ಬಹಳಷ್ಟು ಸಭೆಗಳನ್ನು ನಡೆಸಿ ನಾವು ಅವರಿಗೆ ಅಲ್ಲಿ ಏನು ಮಾಡಬೇಕು, ಲಾರ್ವಾ ಸರ್ವೆ ಹೆಂಗೆ ಮಾಡಬೇಕು, ಲಾರ್ವಾ ಅಲ್ಲಿ ಸಿಕ್ಕು ಅಂದ್ರೆ ನಾವು ಯಾವ ರೀತಿ ಅಲ್ಲಿ ಟೆಮಫಾಸ್ ದ್ರಾವಣವನ್ನು ಹಾಕಬೇಕು ಮತ್ತು ಜನರಿಗೆ ಯಾವ ರೀತಿ ಅಲ್ಲಿ ಈ ಡೆಂಗು ಜ್ವರದ ಬಗ್ಗೆ ಮುಂಜಾಗ್ರತಾ ಕ್ರಮವಾಗಿ ಏನೇನು ತಿಳುವಳಿಕೆ ನೀಡಬೇಕು ಅದನ್ನು ಕೂಡ ಹೇಳಿದ್ವಿ. ಮತ್ತು ಅಲ್ಲಿ ಅವ್ರಿಗೆಲ್ಲ ಪ್ಯಾಂಪ್ಲೆಟನ್ನು ಛಾಪಿಸಿದ್ವಿ. ಮತ್ತು ಈಗ ತ್ಯಾಜ್ಯ ವಿಲೇವಾರಿ ವಾಹನಗಳೇನು ಪ್ರತಿ ದಿವಸ ಕಸ ತೊಗೊಂಬರಕ್ಕೆ ಹೋಗ್ತಾವ, ಅದ್ರ ಮೂಲಕನೂ ಕೂಡ ನಾವು ಜಿಂಗಲ್ಸ್ಗಳ ಮೂಲಕ ನಾವು ಅವರಲ್ಲಿ ಅರಿವು ಮೂಡಿಸೋಕೆ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ.
ಸರ್, ಜಿಕೋ ವೈರಸ್ ಮತ್ತು ಮರಳಿ ಬರ್ತಾ ಇದೆ ಅಂತೇಳಿ ಅವೇರ್ನೆಸ್ ಆಗ್ತಾ ಇದೆ ಸರ್, ಅದ್ರ ಬಗ್ಗೆ
ಜೈಕಾ ವೈರಸ್ಸು ಮತ್ತು ಇಲಿ ಜ್ವರದ ಪ್ರಕರಣಗಳು ಆ, ರಾಜ್ಯದಲ್ಲಿ ಅಲ್ಲಲ್ಲಿ ಕಂಡು ಬಂದಾವ. ಬಟ್ ನಮ್ಮಲ್ಲಿ ಇನ್ನೂ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ ಅಂತ ಯಾವ ಪ್ರಕರಣಗಳು ಕಂಡಿಲ್ಲ. ಹಂಗೇನಾದ್ರೆ ಅವ ಲಕ್ಷಣಗಳು ಇದ್ದು ಅಂತಂದರೆ ಅವನ್ನು ಕೂಡ ನಾವು ರಕ್ತ ತಪಾಸಣೆಗೆ ಒಳಪಡಿಸಿ ಅದನ್ನು ಗುರುತುಪಡಿಸ್ಕೊಳ್ಳುವಂಥ ಕಾರ್ಯವನ್ನು ಸರ್ವ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ.
ಮತ್ತು ಎಲ್ಲ ರೀತಿಯ ಒಂದು ಸರ್ವ ಸಿದ್ಧತೆಯನ್ನು ತಾಲೂಕು ಆಡಳಿತ ಮಾಡ್ಕೊಂಡಿದ್ದೀವಿ sir.
ಮಾಡಿ
Thank you sir, ನಮಸ್ತೆ.
ಆ, ತಾಲೂಕಿನಲ್ಲಿರುವ ಖಾಸಗಿ ಆಸ್ಪತ್ರೆಗಳಲ್ಲಿಯೂ ಕೂಡ ನಾವು ಅಲ್ಲಿಯ ವೈದ್ಯರಿಗೆ ನಾವು ನಿರ್ದೇಶನ ನೀಡಿದ್ದೀವಿ. ಅಲ್ಲಿ ಯಾವ ಅಂತ ಡೆಂಗು ಜ್ವರದಂಥ ಯಾವ ಲಕ್ಷಣಗಳಿರುವಂಥ ಯಾವುದೇ ಪೇಷಂಟ್ ಬಂದರೆ ಅದನ್ನು ಅಲ್ಲಿ ಅವರು ಏನಾದರೂ ಟೆಸ್ಟ್ ಮಾಡಿದರೆ ಆ ಟೆಸ್ಟ್ದ ಮಾಹಿತಿಯನ್ನು ನಾವು ಪ್ರತಿದಿನ ನಮ್ಮ ತಾಲೂಕಿಗೆ ವೈದ್ಯಾಧಿಕಾರಿ ಕಚೇರಿಗೆ ಸಲ್ಲಿಸಿ ನಾವು ಹೇಳಿದ್ದೀವಿ. ಅಲ್ಲಿ ಆ ಬಂದಂಥ ಪೇಷಂಟ್ಗಳು ಯಾವ ಊರಿದು, ಆ ಊರಿಗೆ ಹೋಗಿ ಆ ಊರಲ್ಲಿ ಆ, ಯಾವ ರೀತಿ ಮುಂಜಾಗ್ರತಾ ಕ್ರಮ ಕೈಗೊಳ್ಬೇಕನ್ನೋದು ನಾವು ಎಲ್ಲ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ.
Yes sir, thank you.